ಭಾರತ ದೇಶದ ಯುವಜನತೆ ದೇಶದ ಭವಿಷ್ಯವಾಗಿ ಬದುಕಬೇಕು. ದೇಶದ ಸ್ವಾತಂತ್ರ್ಯಕ್ಕಾಗಿ ಪ್ರಾಣ ಬಲಿದಾನ ಮಾಡಿದ ಕ್ರಾಂತಿಕಾರಿ ಹೋರಾಟಗಾರರನ್ನ ಸದಾ ಸ್ಮರಿಸಬೇಕು ಎಂದು ಕೆಎಸ್ಡಿ ನಿಗಮದ ಅಧ್ಯಕ್ಷ ಹಾಗೂ ಶಾಸಕ ಸಿಎಸ್ ನಾಡಗೌಡ ಅಪ್ಪಾಜಿ ಕರೆ ನೀಡಿದರು. ಶುಕ್ರವಾರ ತಾಲೂಕಾ ಆಡಳಿತ ವತಿಯಿಂದ ನಡೆದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಅವರು, ಶಾಲಾ ಶಿಕ್ಷಕರು ಮಕ್ಕಳಿಗೆ ಶಿಕ್ಷಣದೊಂದಿಗೆ ದೇಶದ ಒಳ್ಳೆಯ ನಾಗರಿಕರಾಗಿ ಬದುಕುವ ಪಾಠವನ್ನು ಕಲಿಸಬೇಕು. ಡಿಜಿಟಲ್ ಮಾಧ್ಯಮವನ್ನು ಸಮಾಜಕ್ಕೆ ಒಳಿತಾಗುವಂತೆ ಬಳಸಬೇಕು. ಅದು ಸಮಾಜದ ಸ್ವಾಸ್ಥ್ಯ ಹಾಳು ಮಾಡದಂತೆ ಇರಬೇಕು ಎಂದು ಹೇಳಿದರು. ಪಹಲ್ಗಾಮ್ ದಾಳಿಯಲ್ಲಿ ಅಮಾಯಕ ಜನರ ಹತ್ಯೆ ಮಾಡಿದ ಪಾಕಿಸ್ತಾನದ ಉಗ್ರರ ಕ್ಯಾಂಪ್ಗಳ ಮೇಲೆ ಆಪರೇಷನ್ ಸಿಂಧೂರ್ ಮೂಲಕ ದಿಟ್ಟ ಉತ್ತರವನ್ನು ನಮ್ಮ ಸೇನಾಪಡೆ ನೀಡಿದೆ ಎಂದು ಶಾಸಕರು ಹೇಳಿದರು.
ಸೂರ್ಯಚಂದ್ರ ಇರುವವರೆಗೂ ಕೂಡ ಭಾರತ ದೇಶದ ಸ್ವತಂತ್ರ ಉಳಿಬೇಕು ಅನ್ನುವಂಥ ಸಂಕಲ್ಪ ಎಲ್ಲರೂ ಮಾಡ್ತಕ್ಕಂಥದ್ದಾಗ್ಬೇಕು. ಜಾತಿ, ಮತ, ಪ್ರಾಂತಗಳನ್ನ ಮೀರಿ ನಾವು ಭಾರತ ದೇಶ ನಮ್ಮ ದೇಶ ಅನ್ನುವಂಥ ಅಭಿಮಾನವನ್ನ ತಾಳುವಂಥದ್ದಾಗ್ಬೇಕು. ಸಣ್ಣ ಸಣ್ಣ ಪುಟ್ಟ ಭೇದಗಳನ್ನ ಇದರ ಲಾಭವನ್ನ ಪಡೆಯೋದಕ್ಕೆ ನಮ್ಮ ನೇಬರಿಂಗ್ ಕಂಟ್ರೀಸ್, ನಮಗೆ ಹತ್ತಿ ಹತ್ತಿದಂತ ರಾಷ್ಟ್ರಗಳು ಕುತಂತ್ರ ಮಾಡಲಿಕ್ಕೆ ಮುಂದಾಗ್ತಾ ಇದ್ದಾವೆ. ಮೊನ್ನೆ ನಡೆದಂತಹ ಘಟನೆ ತಾವು ನೋಡಿದ್ದೀರಿ. ಅಮಾಯಕರನ್ನ ಗುಂಡಿಟ್ಟು ಕೊಲ್ಲುವಂತಹದ್ದು ಅನಿವಾರ್ಯವಾಗಿ ಪಾಕಿಸ್ತಾನದ ಮೇಲೆ ಈ ಉಗ್ರಗಾಮಿಗಳೇನಿದ್ದಾರೆ ಅವ್ರನ್ನ ಹತ್ತಲಿಕ್ಕೆ ಏನಪ್ಪಾ ಅಂದ್ರೆ ಸಿಂಧೂರ್ ಅನ್ನುವಂತಹ ಒಂದು ಕಾರ್ಯತಂತ್ರವನ್ನ ಮಾಡಿ ನಮ್ಮ ವಾಯುಸೇನಾ, ಆರ್ಮಿ, ನೇವಿ ಎಲ್ಲನ್ನೂ ಬಳಕೆ ಮಾಡ್ತಕ್ಕಂಥ ಒಂದು ಪ್ರಸಂಗ ನಮ್ಮ ದೇಶಕ್ಕೆ ಬಂತು.
ರಾಷ್ಟ್ರ ಧ್ವಜಾರೋಹಣ ನಡೆಸಿ ಮಾತನಾಡಿದ ತಹಶೀಲ್ದಾರ್ ಶ್ರೀಮತಿ ಕೀರ್ತಿ ಚಾಲಕ್, ದೇಶದ ಸ್ವಾತಂತ್ರ್ಯಕ್ಕಾಗಿ ತ್ಯಾಗ ಬಲಿದಾನ ಮಾಡಿದ ಯೋಧರನ್ನ ಗೌರವಿಸಬೇಕು ಎಂದು ಹೇಳಿದರು.
ಈ ಸಂದರ್ಭದಲ್ಲಿ ಕ್ಷೇತ್ರ ಸಮನ್ವಯ ಅಧಿಕಾರಿ ಯುಬಿ ದರ್ಕಾರ್ ಮಾತನಾಡಿದರು. ಗಂಗಾಧರ್ ಜೋಲ್ಗುಡ್ ಸಂವಿಧಾನ ಪೀಠಿಕೆಯನ್ನ ಬೋಧಿಸಿದರು. ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಸ್ ಸಾವಳಗಿ ಸ್ವಾಗತಿಸಿದರೆ ಶಿಕ್ಷಕ ಟಿಡಿ ಲಮಾನಿ ನಿರೂಪಿಸಿ ವಂದಿಸಿದರು. ತಾಲೂಕ್ ಪಂಚಾಯಿತಿಯ ಇಒ ಎನ್ಎಸ್ ಮಸಳಿ, ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಕಸಾಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಎಂಬಿ ನವದ್ಗಿ, ಅಬ್ದುಲ್ ಗಫೂರ್ ಮಕಾಂದಾರ್, ಪ್ರಭು ಕೆಡಿ ಸೇರಿದಂತೆ ವಿವಿಧ ಸರ್ಕಾರಿ ಇಲಾಖೆಯ ಅಧಿಕಾರಿಗಳು, ಗಣ್ಯರು ಹಾಗೂ ಪುರಸಭೆಯ ಸದಸ್ಯರು ಉಪಸ್ಥಿತರಿದ್ದರು. ಪಿಎಸ್ಐ ಸಂಜಯ್ ತಿಪ್ರಡಿ ನೇತೃತ್ವದಲ್ಲಿ ನಡೆದ ಆಕರ್ಷಕ ಪಥಸಂಚಲನ ಗಮನ ಸೆಳೆಯಿತು.
ಪೊಲೀಸ್ ಇಲಾಖೆ ಪೊಲೀಸ್ ಇಲಾಖೆಯವರು ನಮ್ಮ ಸಮಾಜದಲ್ಲಿ ಶಾಂತಿ ನೆಮ್ಮದಿಯನ್ನ ನೀಡೋದ್ರಲ್ಲಿ ತಮ್ಮದೇ ಆದ ಛಾಪನ್ನ ಮೂಡಿಸಿರುತ್ತಾರೆ, ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ದಾರೆ. ಹಾಗೆ ಗೃಹ ರಕ್ಷಕ ದಳ ಪೊಲೀಸ್ ಇಲಾಖೆ ಜೊತೆಗೆ ಕೈ ಜೋಡಿಸಿ ಸಮಾಜದಲ್ಲಿ ಶಾಂತಿ ನೆಮ್ಮದಿಯನ್ನ ನೆಲೆಸುವಂತೆ ಮಾಡುತ್ತವೆ. ಹಾಗೆ ಎನ್ ಸಿ ಸಿ ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ದೇಶಭಕ್ತಿಯನ್ನ, ರಾಷ್ಟ್ರ ನಾಯಕರ ಆದರ್ಶಗಳನ್ನ, ಮೌಲ್ಯಗಳನ್ನ, ಶಿಸ್ತನ್ನ ಅಳವಡಿಸಿಕೊಂಡು ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ತಮ್ಮದೇ ಆದಂತಹ ಛಾಪನ್ನು ಮೂಡಿಸ್ತಾ ಇದೆ ಎನ್ ಸಿ ಸಿ ತಂಡದವರು. ಹಾಗೆ ಸ್ಕೌಟ್ ಅಂಡ್ ಗೈಡ್ಸ್ ವಿದ್ಯಾರ್ಥಿಗಳು ಕೂಡ ಸೇವೆಗಾಗಿ ಬಾಳು, ನಮ್ಮ ಸಮಾಜದ ಸ್ವಚ್ಛತೆ, ಸಮಾಜದಲ್ಲಿ ಶಾಂತಿಯನ್ನ ನೆಲೆಸುವಂತೆ, ಸಮಾಜದ ಏಳಿಗೆಗಾಗಿ ತಮ್ಮನ್ನು ತಾವು ತೊಡಗಿಸಿಕೊಂಡು ತಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಒಳ್ಳೆಯ ಆದರ್ಶಗಳನ್ನ, ಮೌಲ್ಯಗಳನ್ನ ಬೆಳೆಸಿಕೊಳ್ಳುವ ನಿಟ್ಟಿನಲ್ಲಿ ಸ್ಕೌಟ್ ಅಂಡ್ ಗೈಡ್ಸ್ನವರು ಪ್ರಮುಖವಾದ ಪಾತ್ರವನ್ನ ವಹಿಸ್ತಾ ಇದ್ದಾರೆ. ಹಾಗೆ ಈಗ ಆಗಮಿಸುತ್ತಿರುವಂತಹ ಶಾಲೆ ಅಭ್ಯುದಯ ಪ್ರೌಢಶಾಲೆ ಮುದ್ದೇಬಿಹಾಳ್. ಈ ವಿದ್ಯಾರ್ಥಿಗಳು ಕೂಡ ಬಹಳ ಶಿಸ್ತಿನಿಂದ, ದೇಶಭಕ್ತಿಯಿಂದ ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾ ಅಂಜುಮನ್ ಪ್ರೌಢಶಾಲೆ ವಿದ್ಯಾರ್ಥಿಗಳು ಗೌರವ ವಂದನೆಯನ್ನ ಸಲ್ಲಿಸ್ತಾ ಇದ್ದಾರೆ. ಹಾಗೆ ಮುಂದಿನ ಒಂದು ಗೌರವ ವಂದನೆಯನ್ನ ವಿಬಿಸಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು, ವಿಬಿಸಿ ಪ್ರೌಢಶಾಲೆ ವಿದ್ಯಾರ್ಥಿಗಳು ಕೂಡ ಗಾಂಭೀರ್ಯತೆಯಿಂದ ಹಾಗೆ ಸಹನೆ, ದೇಶಭಕ್ತಿಯನ್ನ ಮೂಡಿಸುವ ನಿಟ್ಟಿನಲ್ಲಿ ಗೌರವ ವಂದನೆಯನ್ನ ಸಲ್ಲಿಸಿದ್ದಾರೆ ವಿಬಿಸಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು. ಈಗ ಆಗಮಿಸುತ್ತಿರುವಂತಹ ಶಾಲೆ ಚಿನ್ಮಯ್ ಜೆಸಿ ಪ್ರೌಢಶಾಲೆ ಮುದ್ದೇಬಿಹಾಳ್. ಈ ಶಾಲೆ ವಿದ್ಯಾರ್ಥಿಗಳು ದೇಶದ ಏಳಿಗೆಯಲ್ಲಿ, ದೇಶದ ಅಭಿವೃದ್ಧಿಯಲ್ಲಿ ಭವಿಷ್ಯದ ಶಿಲ್ಪಿಗಳಾಗಿ ಇವತ್ತ ಗೌರವ ವಂದನೆಯನ್ನು ಸಲ್ಲಿಸ್ತಾ ಇದ್ದಾರೆ ಚಿನ್ಮಯ್ ಜೆಸಿ ಪ್ರೌಢಶಾಲೆ ಮುದ್ದೇಬಿಹಾಳ್. ಈಗ ಆಗಮಿಸುತ್ತಿರುವಂತಹ ಶಾಲೆ ಬಾಲಕಿಯರ ಪ್ರೌಢಶಾಲೆ ಮುದ್ದೇಬಿಹಾಳ್. ಈ ಶಾಲೆ ವಿದ್ಯಾರ್ಥಿಗಳು ಕೂಡ ಬಹಳ ಗಾಂಭೀರ್ಯತೆಯಿಂದ, ಶಿಸ್ತಿನಿಂದ, ಹಾಗೆ ತಾಳ್ಮೆಯಿಂದ, ಸಹನೆಯಿಂದ, ದೇಶಭಕ್ತಿಯಿಂದ ಗೌರವ ವಂದನೆ ಸಲ್ಲಿಸ್ತಾ ಇದ್ದಾರೆ ಬಾಲಕಿಯರ ಪ್ರೌಢಶಾಲೆ ಮುದ್ದೇಬಿಹಾಳ್. ಕೊನೆಯದಾಗಿ ಶಾಂತಲಾ ಪ್ರೌಢಶಾಲೆ ವಿದ್ಯಾರ್ಥಿಗಳು ಕೂಡ ಬಹಳಷ್ಟು ಗಾಂಭೀರ್ಯತೆಯಿಂದ ಶಿಸ್ತಿನಿಂದ ಹೆಜ್ಜೆಯನ್ನು ಹಾಕುತ್ತಾ ದೇಶಭಕ್ತಿಯನ್ನ ಮೂಡಿಸುವ ನಿಟ್ಟಿನಲ್ಲಿ ತಮ್ಮಲ್ಲಿ ನಮ್ಮ ರಾಷ್ಟ್ರ ನಾಯಕರ ಆದರ್ಶ ಗುಣಗಳನ್ನ, ಮೌಲ್ಯಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಾ ದೇಶದ ಸಮಾಜ.
ಸ್ವಾತಂತ್ರ್ಯ ದಿನಾಚರಣೆಯ ಕಾರ್ಯಕ್ರಮದಲ್ಲಿ ಮಕ್ಕಳ ಸಾಂಸ್ಕೃತಿಕ ಕಲರವ.
अरे, ये क्या कर रही हो? मत मिटाओ अपना सिंदूर। एक औरत का सिंदूर सिर्फ उसका श्रृंगार नहीं होता, वो पूरे देश की इज्जत होती है। देश ने एक जवाब दिया है। इस बार जवाब है ऑपरेशन सिंदूर। जम्मू कश्मीर के पहलगाम में हुए आतंकी हमले को लेकर देश हमेशा रहेगा। जय हिंद।
ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಪ್ರಥಮ ಕೆಬಿಎಂಪಿಎಸ್ ಶಾಲೆ ಬಂದರೆ ದ್ವಿತೀಯ ಎಂಜಿಎಂಕೆ ಶಾಲೆ, ತೃತೀಯ ವಿದ್ಯಾಚೇತನ. ಪಥಸಂಚಲನದಲ್ಲಿ ಚಿನ್ಮಯ ಜೆಸಿ ಪ್ರಥಮ, ಅಂಜುಮನ್ ಪ್ರೌಢಶಾಲೆ ದ್ವಿತೀಯ, ಅಭ್ಯುದಯ ಇಂಟರ್ನ್ಯಾಷನಲ್ ಸ್ಕೂಲ್ ತೃತೀಯ.